ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಜನವರಿ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಿಮಗೆ ಈ ತಿಂಗಳು ಅಪಾರ ಯಶಸ್ಸು. ಇದೊಂದು ವಿಚಾರದಲ್ಲಿ ಮಾತ್ರ ಹುಷಾರಾಗಿರಿ. ಯಾವ ವಿಚಾರ ಅನ್ನುವಂಥ ವಿಚಾರವನ್ನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿದ್ರೆ ನಿಮಗೆ ಪೂರ್ತಿ ವಿಚಾರ ಕನ್ಯಾ ರಾಶಿಯವ್ರಿಗೆ ಗೊತ್ತಾಗುತ್ತೆ. ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರ ಆಗಿದ್ರೆ ನೀವೆಲ್ಲ ಕನ್ಯಾ ರಾಶಿ ಜಾತಕರು. ನೋಡಿ, ನಿಮ್ಮ ಜಾತಕದಲ್ಲಿ ಶುಕ್ರ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ 18ನೇ ತಾರೀಕು ಜನವರಿ 2024 ರಾಶಿ ಪರಿವರ್ತನೆ ಆಗ್ತಾನೆ. ಈ ತಿಂಗಳಲ್ಲಿ ಒಟ್ಟು 3 ಗ್ರಹಗಳು ರಾಶಿ ಪರಿವರ್ತನೆ, ಬುಧ, ರವಿ ಮತ್ತೆ ಶುಕ್ರ. ಬುಧ ಕೂಡ 7ನೇ ತಾರೀಕು ಜನವರಿ 2024 ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ಬುಧ ರಾಶಿ ಪರಿವರ್ತನೆ ಆದ್ರೆ, 18ನೇ ತಾರೀಕು ಜನವರಿ 2024 ಶುಕ್ರ ಕೂಡ ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮಗೆ ಶುಕ್ರ ಅಪಾರವಾದಂತಹ ಯಶಸ್ಸನ್ನ ಕೊಡ್ತಾನೆ. ಶುಕ್ರ ನಿಮಗೆ ದ್ವಿತೀಯಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಸಂಚಾರ. ನಾಲ್ಕನೇ ಮನೆ ಅಂದಾಗ ಏನು? ಮನೆ. ನೀವು ಮನೆ ತಗೋಬೇಕು ಅಂತ ಮನಸ್ಸಾಗುವಂಥದ್ದು, ಅಥವಾ ನಿಮಗೇನೋ ಶುಕ್ರ ಮಹಾದಶೆ ನಡೀತಾ ಇದ್ರೆ ನಿಮ್ಮ ತಾಯಿ ತುಂಬಾ ಉತ್ತಮವಾಗಿರ್ತಾರೆ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳು ಸಫಲತೆಯನ್ನ ಹೊಂದುತ್ತೀರಿ. ಮನೆ, ಪ್ರಾಪರ್ಟಿ, ರಿಯಲ್ ಎಸ್ಟೇಟ್ ವ್ಯಾಪಾರ ವ್ಯವಹಾರ ಮಾಡೋರಿಗೆ ಒಳ್ಳೆ ಲಾಭ. ಭೂಮಿ ತಗೊಳ್ಳೋದು, ಮಾರೋದು ಅಥವಾ ಮಾಡಿಸೋದು, ಲ್ಯಾಂಡ್ ಆಗಿರ್ಬೋದು, ಮನೆ ಆಗಿರ್ಬೋದು, ಫ್ಲಾಟ್ ಆಗಿರ್ಬೋದು. ಕೆಲವರು ವೆಹಿಕಲ್ಗಳನ್ನ, ಯೂಸ್ಡ್ ವೆಹಿಕಲ್ಗಳನ್ನ ಮಾರಾಟ ಮಾಡೋರು, ಅಥವಾ ವಾಹನಗಳನ್ನ ಖರೀದಿ ಮಾಡೋದು, ಮಾರಾಟ ಮಾಡೋದು, ಆ ಥರ ಶೋರೂಮ್ಗಳವರು, ಅವರೆಲ್ಲರಿಗೂ ಒಳ್ಳೆ ಲಾಭ ಆಗುತ್ತೆ. ಬಿಲ್ಡರ್ಸ್ಗೆ ಒಳ್ಳೆ ಲಾಭ, ಬಟ್ಟೆ ವ್ಯಾಪಾರಸ್ಥರಿಗೆ ಒಳ್ಳೆ ಲಾಭ, ಪರ್ಫ್ಯೂಮ್ಸ್ ವ್ಯಾಪಾರ ಮಾಡೋರಿಗೆ ಒಳ್ಳೆ ಲಾಭ, ಮತ್ತೆ ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳಲ್ಲಿ ಅವ್ರಿಗೂ ಕೂಡ ಉತ್ತಮವಾದ ಲಾಭ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮಗೆ ಗೃಹ ಸೌಖ್ಯ ಅನ್ನೋದು ಇರುತ್ತೆ, ಸಂತೋಷ ಅನ್ನೋದು ಉಕ್ಕುತ್ತೆ, ಮತ್ತು ಉತ್ತಮವಾದ ಅನ್ನ ಪರಬ್ರಹ್ಮ, ಸಮಯ ಸಮಯಕ್ಕೆ ಒಳ್ಳೆ ಆಹಾರ ಪಾನೀಯಗಳನ್ನ ಸ್ವೀಕಾರ ಮಾಡ್ತೀರಿ, ಒಳ್ಳೊಳ್ಳೆ ಬಟ್ಟೆಗಳನ್ನ ಖರೀದಿ ಮಾಡುವಂತ ಯೋಗ, ಒಳ್ಳೆ ಸ್ನೇಹಿತರಿಂದ ನಿಮಗೆ ಅನುಕೂಲ, ಮತ್ತೆ ರೆಸ್ಪೆಕ್ಟ್, ಹಾನರ್ ಅಂತೀವಿ, ಗೌರವ, ಆಮೇಲೆ ಸ್ತ್ರೀ ಸ್ನೇಹ ಉಂಟಾಗುವ ಸಾಧ್ಯತೆಗಳಿದೆ ಕನ್ಯಾ ರಾಶಿ ಜಾತಕರಿಗೆ. ಈ ತಿಂಗಳು ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡ್ತೀರಾ, ಒಳ್ಳೆ ಐಡಿಯಾ ಇರುತ್ತೆ, ನಿಮಗೆ ಒಳ್ಳೆ ರೆಸ್ಪಾಂಡೆಂಟ್ ಸಿಗುತ್ತೆ, ನಿಮ್ಮ ತಾಯಿಯಿಂದ ನಿಮಗೆ ಅನುಕೂಲ ಆಗುತ್ತೆ, ಅವರಿಂದ ಎಲ್ಲಾ ರೀತಿಯ ಅನುಕೂಲವನ್ನು ಕೂಡ ನೀವು ಪಡಿತೀರಾ ಅನ್ನುವಂತಹ ವಿಚಾರ ಶುಕ್ರನಿಂದ ನಾವು ನೋಡ್ಬೋದು. ಶುಕ್ರ ದ್ವಿತೀಯಾಧಿಪತಿಯಾಗಿ ಧನ ಯಾವುದರಿಂದ ಬರ್ತಾನೆ? ರಿಯಲ್ ಎಸ್ಟೇಟ್ ಇಂದ ಧನ ಬರುತ್ತೆ.
ವಾಹನಗಳ ಮಾರಾಟ ಮತ್ತು ಖರೀದಿಯಿಂದ ಧನ ಲಾಭ ಆಗುತ್ತೆ. ಮತ್ತೆ ನಿಮ್ಮ ತಂದೆಯಿಂದ ನಿಮಗೆ ಧನ ಲಾಭ ಆಗುತ್ತೆ. ಯಾರು ಧಾರ್ಮಿಕ ಕ್ಷೇತ್ರಗಳನ್ನ ನಡೆಸ್ತಾ ಇದ್ದೀರಿ, ಧರ್ಮ ಗುರುಗಳಾಗಿರ್ಬೋದು ಅಥವಾ ಮಠಾಧೀಶರಾಗಿರ್ಬೋದು, ಧರ್ಮವನ್ನ ನಡೆಸುವಂಥದ್ದು. ಈಗ ಹೇಗೆ ಒಂದೊಂದು ಧರ್ಮಸ್ಥಾನವನ್ನ ನಡೆಸ್ತಾ ಇರ್ತೀರಿ, ಅಂತಹ ಧರ್ಮಾಧಿಕಾರಿಗಳು, ಧರ್ಮಾಧಿಕಾರಿಗಳು ಅಂತ ಕರಿತೀರಾ. ಅಂತಹ ಧರ್ಮಾಧಿಕಾರಿಗಳಿಗೂ ಕೂಡ ಬಹಳ ಉತ್ತಮವಾದಂತಹ ಸಮಯ. ಆದ್ರೆ ಗುರುಬಲ ಇಲ್ಲ, ಇಷ್ಟೆಲ್ಲ ಒಳ್ಳೆ ಫಲ ಸಿಗುತ್ತಾ? ಹೌದು, ನಿಮ್ಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಶನಿ ಮಹಾದಶೆ, ಶನಿ ಬಲ ಇದೆ, ಶನಿ ಮಹಾದಶೆ ನಡೀತಾ ಇದ್ರು ಕೂಡ ಶನಿ ಮಹಾತ್ಮ ನಿಮ್ಗೆ ಒಳ್ಳೆ ಫಲವನ್ನ ಕೊಡ್ತಾನೆ. ಅದ್ರ ಜೊತೆಗೆ ಬುಧ ಕೂಡ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಬುದ್ಧಿಗೆ ಕಾರಕ ಗ್ರಹ ಬುಧ. ನಿಮ್ಮ ಬುದ್ಧಿ ತುಂಬಾ ಶಾರ್ಪ್ ಆಗಿ ಕೆಲಸ ಮಾಡುತ್ತೆ. ಮತ್ತೆ ನೀವು ವಂಡರ್ಫುಲ್ ಥಿಂಕಿಂಗ್, ಬಹಳ ಒಳ್ಳೆ ಥಿಂಕಿಂಗ್ ಮಾಡ್ತೀರಾ. ಮತ್ತೆ ಸರಿಯಾದಂತಹ ಸಜೆಷನ್ಸ್ ನಿಮ್ಮ ಮೈಂಡಲ್ಲಿ ಒಳಗಡೆ ಉತ್ಪತ್ತಿ ಆಗತ್ತೆ ಮತ್ತು ಬೇರೆಯವ್ರಿಗೂ ಕೂಡ ಕೊಡ್ತೀರಾ. ಸರಿಯಾದ ರೀತಿಯಂತಹ ಪ್ಲಾನ್ಗಳನ್ನ ಮಾಡ್ತೀರಾ. ನಿಮಗೆ ತುಂಬಾ ಕಂಫರ್ಟ್ ಅನ್ನೋದು ಸಿಗುತ್ತೆ. ಮಾನಸಿಕವಾಗಿ ನೆಮ್ಮದಿ ಅನ್ನೋದು ಕನ್ಯಾ ರಾಶಿಯವರಿಗೆ ಆರಂಭ ಆಗುತ್ತೆ. ನೀವು ಅನೇಕ ಪ್ರಯಾಣಗಳನ್ನ ಮಾಡ್ತೀರಾ, ದೇಶ ವಿದೇಶಗಳ ಪ್ರಯಾಣ, ಇಂಡಿಯಾದಲ್ಲೇ ಇದ್ರೆ ಬೇರೆ ಬೇರೆ ಕಡೆ ಪ್ರಯಾಣ, ಬೇರೆ ಬೇರೆ ರಾಜ್ಯಗಳು, ಡಿಸ್ಟ್ರಿಕ್ಟ್ಗಳ ಪ್ರಯಾಣ, ಬೇರೆ ಬೇರೆ USA ನಲ್ಲಿದ್ರೆ ಒಂದು ಸ್ಟೇಟ್ ಇಂದ ಇನ್ನೊಂದು ಸ್ಟೇಟ್, USA ನಲ್ಲಿ ಅನೇಕ ಸ್ಟೇಟ್ಗಳಿದೆ, ಅಲ್ಲೆಲ್ಲ ನೀವು ಟ್ರಾವೆಲ್ ಮಾಡುವಂಥದ್ದು, ಬೇರೆ ಬೇರೆ ದೇಶಗಳಿಗೆ ಪ್ರಯಾಣ ಮಾಡುವಂತಹ ಯೋಗ ಬುಧ ಮತ್ತೆ ಶುಕ್ರ ನಿಮ್ಗೆ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೊಡ್ತಾರೆ. ಆದ್ರೆ ಮಂಗಳ ಗ್ರಹನೂ ಕೂಡ ನಾಲ್ಕನೇ ಮನೆಯಲ್ಲಿ ಇರ್ಬೇಕಾದ್ರೆ ಮನೆಯಲ್ಲಿ ಯಾವುದೇ ಕಲಹಗಳನ್ನ ಮಾಡ್ಕೋಬೇಡಿ. ತಾಯಿ ಕೋಪ ಮಾಡ್ಕೋಬಹುದು, ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ನೀವು ವಹಿಸಬೇಕು ಅನ್ನುವಂಥದ್ದೇ ಹುಷಾರಾಗಿರ್ಬೇಕು. ನಾನು ಹೇಳಿದೆ ಅಪಾರ ಯಶಸ್ಸು, ಇದೊಂದು ವಿಚಾರದಲ್ಲಿ ಮಾತ್ರ ಹುಷಾರು ಅಂತ ಹೇಳಿದೆ. ನೀವು ಯಾವುದೇ ಒಂದು ಭೂಮಿ ವ್ಯವಹಾರಗಳು ಮಾಡಬೇಕಾದ್ರೆ ಎಲ್ಲಾ ರೀತಿಯ ಕ್ಲಿಯರೆನ್ಸ್ ತಗೊಳ್ಳಿ, ಒಬ್ಬರೇ ಅಲ್ಲ ಅಂತ ಇಬ್ಬರ ಹತ್ರ ಒಪಿನಿಯನ್ ತಗೊಳ್ಳುವಂತಹ ಹುಷಾರಾಗಿ ಇರಬೇಕು. ಕೆಲವ್ರಿಗೆ ಏನಾಗ್ಬಿಡುತ್ತೆ, ಶುಕ್ರ ರವಿ ಆಕ್ಚುಲಿ 14ನೇ ತಾರೀಕು ಜನವರಿ 2024 ರವಿ ನಿಮ್ಗೆ ವ್ಯಯಾಧಿಪತಿಯಾಗಿ ಪಂಚಮ ಭಾವದಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ಕೆಟ್ಟ ಕನಸುಗಳು ಬರ್ಬೋದು. ಕೆಲವರಿಗೆ ಕೋರ್ಟ್ ಕೇಸು, ಪೊಲೀಸ್ ಕೇಸ್ಗಳಿದ್ದಾಗ ಜೈಲು ವಾಸ ಆಗುವಂತ ಪರಿಸ್ಥಿತಿಗಳು ಉಂಟಾಗ್ಬೋದು. ಇನ್ನು ಕೆಲವರು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬಹಳ ಎತ್ತರಕ್ಕೆ ಬೆಳೆಯುವಂತಹ ಚಾನ್ಸಸ್ ಇದೆ. ನೀವು ಯಾವುದಾದ್ರೂ ದೇವರ ಪ್ರೀತಿಗೆ ಪಾತ್ರರಾಗುವಂಥದ್ದು, ಅಭಿಮಾನವನ್ನ ಗಳಿಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ. ಶುಕ್ರ ದಶೆ, ಬುಧ ಭುಕ್ತಿ ಅಥವಾ ಅಂತರ್ಭುಕ್ತಿ ಇವೆಲ್ಲ ನಡೀತಾ ಇದೆ, ಅತ್ಯಂತ ಶುಭ ಫಲ. ಶನಿ ಮಹಾದಶೆ ನಡೀತಾ ಇದ್ರು ಕೂಡ ನಿಮಗೆ ಅತ್ಯಂತ ಶುಭ ಫಲಗಳು ಪ್ರಾಪ್ತಿ ಆಗತ್ತೆ.
ಯಾಕಂದ್ರೆ ಈಗ ನೀವು ಎಜುಕೇಶನ್ ಅಲ್ಲೂ ಕೂಡ ವಿದ್ಯಾರ್ಥಿಗಳು ಸಫಲತೆಯನ್ನ ಹೊಂದುತ್ತೀರಿ. ಪ್ರಾಪರ್ಟಿ ವಿಚಾರದಲ್ಲಿ, ವೆಹಿಕಲ್ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಸಫಲತೆಯನ್ನ ಹೊಂದುತ್ತೀರಿ. ಧನ ಕೂಡ ನಿಮಗೆ ಹೆಚ್ಚಾಗಿ ಪ್ರಾಪ್ತಿಯಾಗುತ್ತೆ. ಇನ್ನು ಮೂರನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರ ಜೊತೆಗೆ ಸ್ವಲ್ಪ ವ್ಯತ್ಯಾಸಗಳು, ಕಲಹಗಳು ಉಂಟಾಗುವ ಸಾಧ್ಯತೆಗಳು ಇದೆ. ಆರನೇ ಮನೆಯಲ್ಲಿ ಶನಿ ಸಂಚಾರ ಆಗ್ತಾ ಇರೋದ್ರಿಂದ ಶತ್ರುಗಳ ಮೇಲೆ ವಿಜಯ ಉಂಟಾಗುತ್ತೆ, ಜಯ ಕೀರ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಸಪ್ತಮದಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ಅನ್ಯ ಜಾತಿ ಅನ್ಯ ಧರ್ಮದವರ ಜೊತೆಗೆ ನೀವು ಸಂಪರ್ಕಗಳು, ಉಲ್ಲಾಸವನ್ನ, ಲೈಂಗಿಕ ಸಂಪರ್ಕಗಳನ್ನ ಉಂಟಾಗುವಂಥದ್ದು, ಅವ್ರನ್ನೇ ವಿವಾಹ ಆಗುವಂತಹ ಸಮಯ ಕೂಡ ಬಂದ್ಬಿಡ್ಬೋದು. ನೀವು ವಿದೇಶದಲ್ಲಿದ್ದಾಗ ನಾನು ಯಾವಾಗಲೂ ಕೂಡ ಫಾರಿನ್ ಲಾ ಮತ್ತೆ ಫಾರಿನ್ ಕಂಟ್ರಿ ನನಗೆ ಹೊಂದಾಣಿಕೆ ಆಗುತ್ತಾ ಇಲ್ವಾ ಅಂತ ನೀವು ನಿಮ್ಮ ಜಾತಕವನ್ನು ತೋರಿಸಿ ಪರಿಶೀಲನೆ ಮಾಡ್ಕೋಬೇಕು. ಅಲ್ಲಿರುವ ಲಾನ ನೀವು ಫಾಲೋ ಮಾಡಬೇಕಾಗುತ್ತೆ. ಯಾಕೆಂದ್ರೆ ನೀವು ಯಾರಂದ್ರೆ ಅವ್ರನ್ನ ವಿವಾಹ ಆದಾಗ ಅಲ್ಲಿ ಮ್ಯಾರಿಟಲ್ ಲಾ, ವಿವಾಹ ಕಾಯ್ದೆ ಅಂತ ಏನಿರುತ್ತೆ, ಆ ಕಾಯ್ದೆ ಅನುಸಾರ ನೀವೇನಾದ್ರೂ ಸೇರ್ಕೊಳ್ಳುವಂತ ಚಾನ್ಸಸ್ಸು ಇರುತ್ತೆ. ಅಂಥವರು ಜಾತಕ ತೋರಿಸಿ ಮೊದಲೇ ಕೆಲವೊಂದು ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಈಗ ಗುರುಬಲ ಇಲ್ಲ, ಆದ್ರೆ ಶುಕ್ರಬಲ ಶನಿಬಲ ಅನ್ನೋದು ನಿಮಗೆ ಕನ್ಯಾ ರಾಶಿಯವರಿಗೆ ಜನವರಿ 2024 ಇದೆ. ಮತ್ತೆ ನಿಮಗೆ ಭಾಗ್ಯಾಧಿಪತಿಯಾದಂತಹ ಶುಕ್ರ ತುಂಬಾ ಶುಭ ಫಲಗಳನ್ನ ಕೊಡ್ತಾನೆ. ಯಾವುದಾದ್ರೂ ಹೆಣ್ಣು ಸ್ತ್ರೀಯಿಂದ, ಕನ್ಯೆಯರಿಂದ ನಿಮಗೆ ಅನುಕೂಲ ಲಾಭಗಳಾಗ್ಬಿಡುತ್ತೆ. ಇನ್ನು ದಶಮಾಧಿಪತಿಯಾದಂತಹ ಬುಧನಿಂದನೂ ಕೂಡ ಯಾರ್ಯಾರು ಅಕೌಂಟೆಂಟ್ಗಳಿದ್ದೀರಿ ಅಂತ ಅಕೌಂಟೆಂಟ್ಗಳು ನಿಮಗೆ ಸಪೋರ್ಟ್ ಮಾಡ್ಬಿಡ್ಬೋದು. ಇನ್ನು ಯಾರನ್ನ ಪುಸ್ತಕಗಳು ಪಬ್ಲಿಷ್ ಮಾಡಬೇಕು ಅಂದ್ರೆ ನೀವು ಈ ತಿಂಗಳು ಪುಸ್ತಕಗಳನ್ನು ಕೂಡ ಪಬ್ಲಿಷ್ನ ಮಾಡ್ಬೋದು. ನಿಮ್ಮ ಸೋದರ ಮಾವನಿಗೂ ಕೂಡ ಉತ್ತಮವಾದಂತಹ ಸಮಯ. ಅಥವಾ ನಿಮಗೆ ಗರ್ಲ್ ಫ್ರೆಂಡ್ ಪುರುಷರಾಗಿದ್ರೆ ಅಥವಾ ನೀವು ಸ್ತ್ರೀ ಆಗಿದ್ರೆ ನಿಮಗೆ ಬಾಯ್ ಫ್ರೆಂಡ್ ಅಂತ ಇರ್ತಾರಲ್ಲ, ಅಂಥವರಿಂದ ನಿಮಗೆ ಸಹಾಯ ಆಗುತ್ತೆ. ಯಾರ್ಯಾರು ಬರಹಗಾರರಿದ್ದೀರಿ ಅವರೆಲ್ಲರಿಗೂ ಕೂಡ ಉತ್ತಮವಾದ ಸಮಯ. ಡಾಕ್ಟರ್ಗಳಲ್ಲಿ ಸ್ಕಿನ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳಿಗೂ ಕೂಡ ಒಳ್ಳೆ ಸಮಯ. ಮತ್ತು ಯಾರ್ಯಾರು ಕಾಮಿಡಿ ಮಾಡಿ ಆಕ್ಟಿಂಗ್ ಮಾಡ್ತಿರ್ತಾರೆ ಅಂಥವ್ರಿಗೂ ಕೂಡ ಉತ್ತಮವಾದ ಲಾಭ ಅನ್ನೋದು ಪ್ರಾಪ್ತಿಯಾಗುತ್ತೆ. ಜ್ಯುವೆಲರಿ ಶಾಪ್ನವ್ರಿಗೂ ಒಳ್ಳೆ ವ್ಯಾಪಾರ ಆಗುತ್ತೆ. ಮದ್ಯ ವ್ಯಾಪಾರಸ್ಥರಿಗೂ ಕೂಡ ಒಳ್ಳೆ ವ್ಯಾಪಾರ ಆಗುತ್ತೆ. ಸುಂದರವಾದ ಬಟ್ಟೆಗಳು ಮಾರಾಟ ಮಾಡುವಂತಹ garment industry, import and export ಅಲ್ಲೂ ಕೂಡ ನಿಮಗೆ ಲಾಭ ಆಗುತ್ತೆ. ಮದ್ಯ ವ್ಯಾಪಾರಸ್ಥರಿಗೂ ಕೂಡ ಲಾಭ ಆಗುತ್ತೆ. ನೀವು ಯಾರು ನಿಮ್ಮ ಮನಸ್ಸಿನಿಂದ ಲವ್ ಅಂತ ಇರುತ್ತೆ, ಪ್ರೀತಿ ಅಂತ ಇರುತ್ತೆ, ಅವರಿಂದ ಅನುಕೂಲ ಆಗುತ್ತೆ. ಆದ್ರೆ ನಿಮ್ಮ ಮಗನಿಗೆ ಆರೋಗ್ಯ ಕೆಡಬಹುದು. ಆರೋಗ್ಯದ ಕಡೆ ಹೆಚ್ಚು ಗಮನ ಇಡೋದಕ್ಕೆ ನೀವು ಪ್ರಯತ್ನವನ್ನ ಮಾಡಬೇಕು. ಇನ್ನು 12ನೇ ಮನೆಯ ಅಧಿಪತಿಯಾದಂತಹ ಸೂರ್ಯ ಪಂಚಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಕ್ಕಳೀಗ ಒಬ್ಬರು ಇಬ್ರು ಇರ್ತಾರೆ, ಮಕ್ಕಳ ಜೊತೆ ಕಲಹಗಳನ್ನ ಮಾಡ್ಕೋಬೇಡಿ, ಹೊಂದಾಣಿಕೆ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಯಾಕೆಂದ್ರೆ ಮಕ್ಕಳು ಬಹಳ ಸೂಕ್ಷ್ಮವಾಗೂ ಕೂಡ ಇರ್ತಾರೆ. ಅವ್ರಿಗೆ ಸಹನ ಶಕ್ತಿ ಅನ್ನೋದು ಈಗಿನ ಕಾಲದ ಮಕ್ಕಳಿಗೆ ಇರಲ್ಲ ಅನ್ನುವಂಥ ವಿಚಾರ ತಿಳಿಸ್ತಾ ಕನ್ಯಾ ರಾಶಿ ಜನವರಿ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಗೆಲ್ಲ ಭಗವಂತ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಸುಖ ಸಂಪತ್ತು ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋನ ನೀವೆಲ್ಲರಿಗೂ ಶೇರ್ ಮಾಡಿದ್ರೆ ಜ್ಯೋತಿಷ್ಯ ವಿಚಾರ ತಿಳಿಸಿದಂತಹ ಪುಣ್ಯ ನಿಮಗೆ ಬರುತ್ತೆ. ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿ.